Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಗುರುವಾರ, ಗುರುಪೂರ್ಣಮಿ ಹುಣ್ಣಿಮೆ. ಇವತ್ತು ಒಳ್ಳೆ ದಿನ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಹುಣ್ಣಿಮೆ, ಗುರುಪೂರ್ಣಮಿ ಗುರುವಾರನೇ ಸಿಕ್ಕಿದೆ. ಇವತ್ತು ಒಳ್ಳೆ ದಿನ ಆಗಿರೋದ್ರಿಂದ ಇವತ್ತು ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತು ನಮಗೆ ವಿದ್ಯೆ ಕಲಿಸ್ಕೊಟ್ಟಿರುವಂತಹ ಗುರುಗಳನ್ನ ಮತ್ತು ರಾಯರನ್ನ ಮತ್ತು ಸಾಯಿಬಾಬುನ ಮತ್ತು ಶನಿದೇವ್ರನ್ನ ಯಾರನ್ನೂ ಮರೆಯಲ್ಲ, ಇವತ್ತು ನೆನ್ಪು ಮಾಡ್ಕೋತೀನಿ. ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇಷ್ಟು ಚೆನ್ನಾಗಿ ರಂಗೋಲಿನ ಹಾಕ್ಕೊಂಡೆ, ತುಂಬ ಚೆನ್ನಾಗಿ ರಂಗೋಲಿ ಬಂತು. ಇವತ್ತು ನನ್ನ ಮಗ ಬೆಳಗ್ಗೆನೇ ಸೈಕಲೆಲ್ಲ ತುಳಿದ್ಬಿಟ್ಟು ಬಂದಿದ್ದ. ಅವನಿಗೆ ನಾನು ಸೈಕಲ್ ತುಳಿಯೋಕ್ಕೆ ಕಲಿಸ್ದೆ ಅಂತ ಹೇಳ್ಬಿಟ್ಟು ಖುಷಿಯಿಂದ ಆರ್ಟ್ ಬರ್ಬಿಟ್ಟು ಅಮ್ಮ ಅಪ್ಪ ಅಂತ ಬರ್ಕೊಂಡಿದ್ದ. ಅವನ ಖುಷಿಗೋಸ್ಕರ, ಯಾಕಂತಂದರೆ ಅವ್ನಿಗೆ ಆಟ ಆಡೋಕೆ ಬಿಟ್ಟಿದ್ದೀವಲ್ಲ, ಅವನಿಗೆ ಖುಷಿ ಆಯಿತು. ಅದಕ್ಕೋಸ್ಕರ ನನ್ನ ಹೆಸರು ಮತ್ತು ಅವ್ರ ಅಪ್ಪನ ಹೆಸರು ಬರ್ಕೊಂಡು ನೋಡಮ್ಮ ಅಂತ ತೋರಿಸ್ತಾಯಿದ್ದ. ಅದೊಂದು ಫೋಟೋನ ತಕ್ಕೊಂಡು ಅಟ್ಯಾಚ್ ಮಾಡಿದೆ ನಾನು. ಅದಾದಮೇಲೆ ಇವತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು ಚಪಾತಿ ಮತ್ತು ಬದನೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಈ ರೆಸಿಪಿ ತುಂಬಾ ಚೆನ್ನಾಗಿತ್ತು. ಅಷ್ಟೇ ಬೇಗ ಮಾಡಿಕೊಂಡು ಆರಾಮಾಗಿ ತಿಂದ್ವಿ. ಈ ರೆಸಿಪಿನ ನಾನು ಫುಲ್ಲು ವೀಡಿಯೋನ ಮಾಡಿ ಹಾಕಿಲ್ಲ. ಇದನ್ನು ಒಂದು ಸಪ್ರೇಟ್ ವೀಡಿಯೋ, ಲಾಂಗ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಈ ರೆಸಿಪಿನ. ಒಂದು ಸಲ ನೀವು ನೋಡಿಲ್ಲ ಅಂತಂದರೆ ಹೋಗ್ಬಿಟ್ಟು ಚೆಕ್ಔಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ಒಂದು ಸಲ ಟ್ರೈ ಮಾಡಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದರೆ ಚಪಾತಿ ಜೊತೆಗಂತೂ ತುಂಬಾ ಇಷ್ಟ ಆಯಿತು. ನಮ್ಮನೇಲಂತೂ ಎಲ್ಲರೂ ಇಷ್ಟಪಟ್ಟು ತಿಂದರು. ಅದಾದಮೇಲೆ ನಾವು ಬೆಳಗ್ಗೆನೇ ತಿಂಡಿ ಎಲ್ಲ ಮುಗಿಸ್ಕೊಂಡು, ನನ್ನ ಮಗ ಮತ್ತು ನಮ್ಮ ಯಜಮಾನ್ರೆಲ್ಲ ಆಫೀಸ್ಗೆ ಹೋದ್ಮೇಲೆ ಅತ್ತೆ ಮಾವನೂ ಇದ್ದರು, ಅವ್ರಿಗೂ ಊಟ ಎಲ್ಲ ಹಾಕ್ಕೊಟ್ಬಿಟ್ಟು ನಾನು ಊಟನ ಮಾಡಿಕೊಂಡೆ. ಊಟ ಎಲ್ಲ ತಿಂಡಿ ಎಲ್ಲ ತಿನ್ಕೊಂಡಾದಮೇಲೆ ಸೊಪ್ಪು ಬಂದಿತ್ತು ಮನೆ ಹತ್ರನೇ. ನಮ್ಮ ಅಪ್ಪಂಗೆ ಅಂತಂದರೆ, ನಮ್ಮ ಮಾವಂಗೆ ಅಂದರೆ ತುಂಬಾ ಇಷ್ಟ ಸೊಪ್ಪು, ಅದಕ್ಕೋಸ್ಕರ ತೊಗೊಂಡಿದ್ವಿ. ಮಸೊಪ್ಪು ಮಾಡೋಣ ಇಲ್ಲ ಉಪ್ಸಾರು ಮಾಡೋಣ ಅಂತೇಳ್ಬಿಟ್ಟು ಬೆಳಗ್ಗೆ ತಿಂಡಿ ಎಲ್ಲ ಆಗಿತ್ತಲ್ಲ, ಅಮ್ಮ ಎಲ್ಲ ಬಿಡಿಸ್ಕೊಡ್ತಾ ಇದ್ದಾರೆ ಎಲ್ಲನೂ. ನಾನು ತಗಣಿಕಾಳೆಲ್ಲ ಇತ್ತು, ಅದನ್ನು ಬಿಡಿಸ್ಕೊತಾ ಇದ್ದೆ. ಅಮ್ಮನೂ ಹಂಗೆ, ಅಪ್ಪ ಅಮ್ಮ ಇಬ್ಬರೂ ಹಂಗೆ ಏನೋ ಸೊಪ್ಪು ಗಿಪ್ಪು ಏನಾರು ಇದ್ದರೆ ಬಿಡಿಸ್ಕೊಡ್ತಾರೆ, ಅಡುಗೆ ಮಾಡೋಕ್ಕೆ ಬೇಗ ಬೇಗ ಆಗಲಿ ಅಂತೇಳ್ಬಿಟ್ಟು ಅಮ್ಮ ಸೊಪ್ಪೆಲ್ಲನೂ ಬಿಡಿಸ್ಕೊಡ್ತಾ ಇದ್ದಾರೆ. ಕೀರೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಬಂದಿತ್ತು, ಅದನ್ನು ನೀಟಾಗಿ ಬಿಡಿಸ್ಕೊಡ್ತಾ ಇದ್ದಾರೆ. ನಾನು ಸಾಯಂಕಾಲ ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡಬೇಕಿತ್ತಲ್ಲ ಸಾಯಂಕಾಲ, ಅದಕ್ಕೋಸ್ಕರ ತಿಂಡಿ ಎಲ್ಲ ಆದಮೇಲೆ ನಾನು ಸ್ವಲ್ಪ ಅಡುಗೆ ಎಲ್ಲನೂ ಮಾಡಿಟ್ಬಿಟ್ರೆ ಸಾಯಂಕಾಲ ಆಗುತ್ತೆ ಅಂತೇಳ್ಬಿಟ್ಟು, ಎಷ್ಟೊತ್ತಿಗೆ ಪೂಜೆ ಆದ್ರೂ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಿತ್ತಲ್ಲ, ಸಾಂಬಾರು ಮಾಡೋದೆಲ್ಲ ತಪ್ಪುತ್ತೆ ಅಂತೇಳ್ಬಿಟ್ಟು ಮಧ್ಯಾಹ್ನನೇ ಮಾಡ್ಕೊಳ್ಳೋಣ ಅಂತ, ಸಾಂಬಾರು ಮಾಡಿ ಇಟ್ಬಿಡೋಣ ಅಂತೇಳ್ಬಿಟ್ಟು ತಗಣಿಕಾಳು ಇತ್ತು ಊರಿಂದ ತಂದಿದ್ದು, ಅದನ್ನು ಬಿಡಿಸ್ಕೊತಾ ಇದ್ದೀನಿ. ಅಮ್ಮ ಸೊಪ್ಪು ಬಿಡಿಸ್ತಾ ಇದ್ದಾರೆ. ತಗಣಿಕಾಳು ಅಂದರೆ ಯಾರಿಗಿಷ್ಟ ಇರಲ್ಲಲ್ವ, ಊರು ತಗಣಿಕಾಳು ಅಂತಂದರೆ ಹಸಿಕಾಳು ಎಲ್ಲರಿಗೂ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಇತ್ತು ತಗಣಿಕಾಳು, ಅದನ್ನು ಬಿಡಿಸ್ಕೊಂಡು ಇಟ್ಕೊತಾ ಇದ್ದೀನಿ. ತಗಣಿಕಾಳು ಉಪ್ಪು ಸಾರಾರು ಮಾಡ್ಬೋದು, ಇಲ್ಲ ಹುಳಿ ಸಾರಾರು ಮಾಡ್ಬೋದು. ಈ ಥರ ಮಸೊಪ್ಪು ಮಾಡಿದಾಗ ನೀವು ಆರಾಮಾಗಿ ಅದರೊಳಗಡೆ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ನೆಂಚ್ಕೊಳ್ಳೋಕ್ಕೂ ಆಗುತ್ತೆ ಕಾಳು. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಎಲ್ಲನೂ ಬಿಡಿಸ್ಕೊಂಡು ಬೇಗ ಬೇಗ ಸಾಂಬಾರು ಮಾಡಿಬಿಟ್ಟು ಇಟ್ಬಿಡೋಣ ಅಂತೇಳ್ಬಿಟ್ಟು ಮಧ್ಯಾಹ್ನಕ್ಕೇ ಇವಾಗ ಆಗಲೇ 12:30 ಆಗಿದೆ. ಎಲ್ಲ ರೆಡಿ ಮಾಡಿಕೊಂಡು ಸೊಪ್ಪೆಲ್ಲನೂ ಬೇಯೋಕೆ ಇಟ್ಟಿದ್ದೆ. ಸೊಪ್ಪು, ಟೊಮೊಟೊ ಮತ್ತು ಒಣಮೆಣ್ಸಿನ್ಕಾಯಿ, ಬೇಳೆ ಎಲ್ಲನೂ ಬೇಯೋಕೆ ಇಟ್ಟಿದ್ದೆ. ಅದನ್ನು ಬೆಂದಿತ್ತು, ಒಂದು ಎರಡು ವಿಜಿಲ್ನ ಕೂಗಿಸ್ಕೊಂಡು ಸೊಪ್ಪು ಸೋಸೋ ಬಟ್ಲಲ್ಲಿ ನೀಟಾಗಿ ಎಲ್ಲನೂ ಬಸ್ಕೊಂಡು ಪಟ ಪಟ ಅಂತ ಮಾಡಿಬಿಟ್ಟು ಇನ್ನೂ ಮನೆಯೆಲ್ಲ ಒರೆಸ್ಬೇಕಿತ್ತು. ಮನೆ ಒರೆಸಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ದೇವ್ರ ಪೂಜೆ ಎಲ್ಲ ಮಾಡಬೇಕಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ ಅಡುಗೆನ. ಆ ಸೊಪ್ಪೆಲ್ಲನೂ ಸ್ವಲ್ಪ ತಣ್ಣಗಾದ ಮೇಲೆ ಇವಾಗ ರುಬ್ಕೊಳ್ಳೋಣ ಅಂತೇಳ್ಬಿಟ್ಟು ಸೊಪ್ಪು ಬೆಂದಿತ್ತಲ್ಲ ಅದೆಲ್ಲನೂ ಹಾಕ್ಕೊಂಡು ಇವಾಗ ರುಬ್ಕೊತಾ ಇದ್ದೀನಿ. ನಾನು ಇದಕ್ಕೆ ಸ್ವಲ್ಪ ಕಾಯಿ ತುರಿನೂ ಸೇರಿಸ್ಕೋತೀನಿ. ಕಾಯಿ ತುರಿ ಸೇರಿಸ್ಕೊಳ್ಳೋದ್ರಿಂದ ಮೊಸೊಪ್ಪಿಗೆ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ತಿಕ್ನೆಸ್ಸು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡೆ. ಅದಾದಮೇಲೆ ರುಬ್ಕೊಂಡಾದಮೇಲೆ ಇವಾಗ ಒಗ್ಗರಣೆ ಕೊಟ್ಕೊಳ್ಳೋದಷ್ಟೇ, ಆರಾಮಾಗಿ ಮಾಡ್ಕೊಬೋದು. ಈ ರೆಸಿಪಿನ ನಾನು ಡೀಟೇಲಾಗಿ ಹೇಳ್ಕೊಡ್ತಾಯಿಲ್ಲ. ಎಲ್ಲರಿಗೂ ಆಲ್ಮೋಸ್ಟು ಮೊಸೊಪ್ಪು ಬರುತ್ತಲ್ಲ, ಆಲ್ಮೋಸ್ಟ್ ಎಲ್ಲರೂ ಮಾಡಿರ್ತೀರಿ ಈ ಮೊಸೊಪ್ಪು.
ಒಗ್ಗರಣೆ ಕೊಡ್ಕೊಂಡು ಇವಾಗ ನಾವು ರುಬ್ಕೊಂಡಿರುವಂತಹ ಸೊಪ್ಪೆಲ್ಲನೂ ಹಾಕ್ಕೊಂಡು ಅದ್ರ ಜೊತೆಗೆ ಬದನೆಕಾಯಿನ ಹಾಕ್ಕೋತಾ ಇದ್ದೀನಿ. ಜೊತೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಇದ್ದರೆ ಮೊಸೊಪ್ಪಿಗೆ ಚೆನ್ನಾಗಿರುತ್ತಲ್ಲ, ಅದಕ್ಕೋಸ್ಕರ ಆಲೂಗೆಡ್ಡೆ ಇರಲಿಲ್ಲ, ಬದನೆಕಾಯಿ ಇತ್ತು, ಅದಕ್ಕೋಸ್ಕರ ಬದನೆಕಾಯಿನೂ ಹಾಕ್ಕೊಂಡು ನಾನು ಎಡೆದು ಇಟ್ಕೊಂಡಿದ್ನಲ್ಲ ತಗಣಿಕಾಳು, ಅದನ್ನೆಲ್ಲನೂ ತೊಳೆದ್ಬಿಟ್ಟು ಸೇರಿಸ್ಕೊಂಡೆ. ಸೇರಿಸ್ಕೊಂಡು ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ಮುಚ್ಚಳ ಮುಚ್ಕೊಂಡು ಇವಾಗ ಎರಡೇ ವಿಜಿಲ್ನ ಬಗ್ಸ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ. ಅದಾದಮೇಲೆ ಮುದ್ದೆನೂ ಮಾಡಿದ್ದೆ, ಅದ್ರ ಜೊತೆ ತುಂಬಾ ಚೆನ್ನಾಗಿತ್ತು. ಮೊಸೊಪ್ಪು ಮತ್ತು ಉಪ್ಸಾರು ಮತ್ತು ಬಸ್ಸಾರಿಗೆಲ್ಲ ಮುದ್ದೆ ಇದ್ದರೆ ಚೆನ್ನಾಗಿರುತ್ತಲ್ಲ, ಅದಕ್ಕೋಸ್ಕರ ಮುದ್ದೆ ಮಾಡಿದೆ. ಮುದ್ದೆ ಮಾಡಿಕೊಂಡು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡೆ. ಅಪ್ಪ ಅಮ್ಮ ಏನೂ ಊಟ ಮಾಡೋಕ್ಕೆ ಹೋಗಲಿಲ್ಲ, ನಾನು ಮುದ್ದೆನ ಮಾಡ್ಕೊಂಡಿದ್ದೆ. ಸಾಯಂಕಾಲ ಅವರು ಊಟ ಮಾಡ್ತೀನಿ ಅಂತ ಹೇಳಿದ್ರು, ಯಾಕೋ ಹಸಿವಿಲ್ಲ ಅಂತ ಹೇಳ್ಬಿಟ್ಟು ಅವರು ಸಾಯಂಕಾಲ ಊಟ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಒಬ್ಬಳೇ ಮಾಡಿಕೊಂಡೆ. ಅದಾದಮೇಲೆ ಇವಾಗ ಅಡುಗೆ ಆದಮೇಲೆ ಕೇಳಬೇಕಾ ಪಾತ್ರೆ ಮತ್ತು ಅಡುಗೆ ಮನೆ ಎಲ್ಲನೂ ಫುಲ್ ಗಲೀಜಾಗಿತ್ತು. ಅದಕ್ಕೋಸ್ಕರ ಬೇಗ ಬೇಗ ಪಾತ್ರೆ ಎಲ್ಲನೂ ನೀಟಾಗಿ ತೊಳ್ಕೊತಾ ಇದ್ದೀನಿ. ಹಿಂದೆಗಡೆನೇ ತೊಳ್ಕೊಬಿಟ್ಟು ಎಷ್ಟು ಪಾತ್ರೆ ಬಿದ್ದಿತ್ತು ಅಂತಂದರೆ ತುಂಬ ಪಾತ್ರೆ ಬಿದ್ದಿತ್ತು. ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮನೆಯೂ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ನೀಟಾಗಿ ಕ್ಲೀನ್ ಆಯಿತು. ಸಾಂಬಾರು ರೆಡಿ ಆಗಿದೆ. ಸಾಯಂಕಾಲ ಬಿಸಿ ಬಿಸಿ ಮುದ್ದೆ ಮಾಡ್ಕೊಳ್ಳೋದಷ್ಟೇ. ಅದಾದಮೇಲೆ ಮನೆಯೆಲ್ಲನೂ ಒರೆಸ್ಕೊಂಡೆ. ಮನೆಯೆಲ್ಲ ಒರೆಸಾದ್ಮೇಲೆ ನನ್ನ ಮಗನೂ ಬಂದ ಸ್ಕೂಲಿಂದ. ಒಂದು 4 ಗಂಟೆ ಆಗಿತ್ತು. ಅಪ್ಪ ಹೋಗ್ಬಿಟ್ಟು ಕರ್ಕೊಬಂದರು. ಅಪ್ಪ ಇದ್ದರೆ ಇಲ್ಲಿ ಊರಿಗೆ ಹೋಗಿಲ್ಲ ಅಂತಂದರೆ ಅವರೇನೆ ಕರ್ಕೋಗ್ಬಿಡೋದು ಬಸ್ ಹತ್ರ, ಬಸ್ಸಿಂದ ಕರ್ಕೊಬರೋದೆಲ್ಲನೇ ಅಪ್ಪನೇ ಮಾಡ್ತಾರೆ. ಅವನು ಬಂದು ಸ್ಕೂಲಲ್ಲಿ ಏನಾಯಿತು ಅಂತ ಹೇಳ್ತಾ ಇದ್ದ. ಅದನ್ನು ಕೇಳಿಸ್ಕೊಂಡು ಹಂಗೆ ಇದ್ದೆ. ಪೂಜೆಗೆಲ್ಲ ರೆಡಿ ಮಾಡಿದ್ದೆ. ಬೇಗ ಬೇಗ 5:30 ಅಷ್ಟರಲ್ಲಿ ಪೂಜೆ ಮಾಡಿಬಿಡೋಣ ಅಂತೇಳ್ಬಿಟ್ಟು, ಹುಣ್ಣಿಮೆ ಅಲ್ವಾ, ಅದಕ್ಕೋಸ್ಕರ. ನೋಡಿದ್ರೆ ಆ ಮಳೆ ರಾಯನ್ಗೂ ನಾನು ರಂಗೋಲಿ ಇಷ್ಟ ಆಯಿತು ಅನಿಸುತ್ತೆ, ಅದಕ್ಕೋಸ್ಕರ ನೋಡೋಕ್ಕೆ ಅಂತ ಬಂದಿದ್ದೆ. ನೋಡ್ತಾ ಇರ್ಬೋದು, ಜೋರಾಗಿ ಮಳೆ ಬಂದಿದೆ. ನಾನು ಅಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದೆ. ಇನ್ನೂ ಪೂಜೆ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ರಂಗೋಲಿ ಎಲ್ಲ ಹೋಗ್ಬಿಟ್ಟಿದೆ. ನೋಡ್ತಾ ಇದ್ದಿರಬೇಕು. ಆ ಮಳೆ ರಾಯಂಗೂ ಇಷ್ಟ ಇತ್ತೋ ಇಲ್ವೋ ಗೊತ್ತಿಲ್ಲ, ಫುಲ್ ರಂಗೋಲಿ ಹೊಂಟೋಗ್ಬಿಡ್ತು. ಹೋದ್ರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೊಸ್ಲು ಮೇಲೆ ಹಾಕಿದ್ನಲ್ಲ, ಅದಕ್ಕೋಸ್ಕರ ಮಳೆ ಬಂದರೆ ಬರುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಪೂಜೆ ಎಲ್ಲನೂ ಮುಗಿಸ್ಕೊಂಡೆ. ಹುಣ್ಣಿಮೆ ಪೂಜೆ ಅಂದರೆ ವಿಶೇಷ ಪೂಜೆ ಅಲ್ವಾ, ಅದಕ್ಕೋಸ್ಕರ ಬಾಳೆ ಎಲೆನ ಇಟ್ಟು ಇವತ್ತು ಪ್ರಸಾದಕ್ಕೆ ಅಂತ ಬರೀ ಸಕ್ಕರೆ ಇಟ್ಟಿದ್ದೀನಿ. ಪ್ರಸಾದ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಸಕ್ಕರೆ ಇಟ್ಬಿಟ್ಟು ನೀಟಾಗಿ ಹೂವು ಎಲ್ಲ ಮುಡಿಸಿ ಹಣ್ಣೆಲ್ಲ ಇಟ್ಟು ಪೂಜೆ ಎಲ್ಲನೂ ಮುಗಿಸ್ಕೊಂಡೆ. ನೋಡ್ತಾ ಇರ್ಬೋದು, ಈ ಥರ ನೀಟಾಗಿ ಪೂಜೆ ಆಗಿಬಿಟ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಅದಾದಮೇಲೆ ನನ್ನ ಮಗನ ಸಂಗೀತ ಕ್ಲಾಸ್ ಇತ್ತು. ಅವನು ಕರ್ಕೊಯ್ದು ಬಂದಮೇಲೆ ನಾನು, ನನ್ನ ಮಗ ಮತ್ತು ನಮ್ಮ ಯಜಮಾನ್ರು ಮೂರು ಜನನೂ ಸಾಯಿಬಾಬಾ, ಶನಿದೇವರು ಮತ್ತು ರಾಯರಿಗೆ ಹೋಗ್ಬಿಟ್ಟು ಬಂದ್ವಿ. ನನ್ನ ಮಗ ಬೆಳಗ್ಗೆನೂ ಹೋಗಿದ್ದ ರಾಯರಿಗೆ ಸ್ಕೂಲ್ಗೆ ಹೋಗೋಕೆ ಮುಂಚೆ. ಇನ್ನೊಂದು ಸಲ ನಾನು ಹೋಗ್ತಾಯಿದ್ನಲ್ಲ, ಅದಕ್ಕೋಸ್ಕರ ಈಗಲೂ ಬಂದು ಅಲ್ಲಿ ಸ್ವೀಟು ಮತ್ತು ಪ್ರಸಾದ ಎಲ್ಲನೂ ಕೊಟ್ಟಿದ್ದರು. ಗುರುಪೂರ್ಣಿಮೆ ಅಲ್ವಾ, ಅದಕ್ಕೋಸ್ಕರ ಸ್ವೀಟನ್ನು ಕೊಟ್ಟಿದ್ದರು. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ. ಈ ವಿಡಿಯೋನ ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಬಾಯ್.